ಹಾಯ್, ಹಲೋ, ನಮಸ್ಕಾರ. Welcome back to my channel. ಬರ್ರಿ, ಇವತ್ತು ಮತ್ತೊಂದು ವಿಡಿಯೋ ಒಂದಿಗೆ ಬಂದೀನಿ. ಇದು ಏನಪ್ಪ ಮೊದಲಿಗೆ ರವೆ ಹುರ್ಕೋತಾ ಇದ್ರ ಅಂತ ಅನ್ಕೋತಿರ್ಬೇಕು. ನನಗೆ ಹೊಲದಾಗ 11 ಜನ ಆಳುಗಳದಾರ. ಅವ್ರಿಗೆ ನಾಷ್ಟಾಕ್ಕೆ ಏನರ ಮಾಡ್ಕೊಂಬಾ ಅಂತ ನಮ್ಮವ್ರು ಫೋನ್ ಹಚ್ಚಿರು. ಅದಕ್ಕೆ ನಾಷ್ಟಾಕ್ಕೆ ಮಾಡ್ಕೊಂಡು ಹೊಂಟೀನಿ ನೋಡಿರಿ. ಮತ್ತು ಈಗ ಲಗುಟ ಆಲ್ಮೋಸ್ಟ್ ಲಗುಟ ಮಾಡ್ಕೋಬೇಕು ಹೋಗ್ಬೇಕಂದ್ರೆ ಏನು ಪ್ರೊಸೀಜರ್ ಫಾಲೋ ಮಾಡಬೇಕಪ್ಪ ಅಂದ್ರೆ, ಒತ್ತಾಟಿಗೆ ಬಿಸಿನೀರು ಕಾಯ್ಲಾಕ ಇಡಬೇಕು. ಮತ್ತು ಒಂದು ಸೈಡ ರವೆ ಹುರ್ಕೋತಾ ಇದ್ದೀನಿ ನೋಡಿರಿ. ಈ ರೀತಿ ಲಗುಟ ಹುರ್ಕೊಂಡ ಮತ್ತು ಒತ್ತಾಟಿಗೆ ಬಿಸಿನೀರು ಕಾಯ್ಲಾಕ ಇಟ್ಕೋತಂದ್ರೆ ರೀ ಉಪ್ಪಿಟ್ಟು ಲಗುಟ ಆಗ್ತೈತ್ರಿ. ಇದು ಪ್ರೊಸೀಜರ್ಲೇ ಮಾಡ್ರೆ. ಈಗ ನೋಡಿರಿ, ಈಗ ಒಂದು ಗ್ಯಾಸ್ ಸ್ಟೋವ್ ಮೇಲೆ ಒಂದು ದೊಡ್ಡ ಬುಟ್ಟಿ ಇಟ್ಕೊಂಡು, ಸಣ್ಣ ಬುಟ್ಟಿಯಾಗ ಆಗೋದಿಲ್ಲ ರೀ ಅದು. ಅರ್ಧ ಅರ್ಧ ಕೆಜಿವ ಮೊದಲು ಒಂದು ಸಲ ಮಾಡಿ ಕೊಟ್ಟಿದ್ನಿ. ಅದು 11 ಜನ ಅದಾರ ಅಂಟೆ ಮತ್ತು ಅರ್ಧ ಕೆಜಿ ಹೆಚ್ಚಿಗೆ ಮಾಡಕತ್ತೀನಿ ನೋಡ್ರಿ ಅದನ್ನು. ಈಗ ನೋಡಿರಿ, ಹೋಳಿಟ್ಟಿರುವಂಥ ಐಟಮ್ಗಳು ನೋಡಿರಿ: ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಒಂದು ಲಿಂಬೆಹಣ್ಣು ಮತ್ತು ಸ್ವಲ್ಪ ಕೊತ್ತಂಬರಿ ನೋಡಿರಿ. ಇಷ್ಟೆಲ್ಲ ಹೋಳಿಟ್ಕೊಂಡಿನಿ. ಈಗ ನೋಡಿರಿ, ಮೊದಲಿಗೆ ಈಗ ಕಡಾವಿಗೆ ಇಟ್ಕೊಂಡು ಆ ಕಡಾವಿಗೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿರಿ, ಸಾಸ್ವೆ, ಜೀರಿಗೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಇವೆಲ್ಲ ಹಾಕಿ ಹುರ್ಕೋತಾ ಇದ್ದೀನಿ ನೋಡಿರಿ. ಆಮೇಲೆ ನೋಡಿರಿ, ಇವ ಮೊದಲಿಗೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ ಬಳಿಕ ಇವ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಹಾಕೋಬೇಕು ನೋಡಿರಿ. ಅಂದಾಗ ಕಡಲೆಬೇಳೆ ಸರಿಯಾಗಿ ಬೇಯ್ತವೆ. ಮೊದಲಿಗೆ ಹಾಕಿದ್ರೆ ಸರಿಯಾಗಿ ಬೇಯಂಗಿಲ್ಲವ. ಇದು ಪ್ರೊಸೀಜರ್ಲೆ ಮಾಡಿರಿ. ಆಮೇಲೆ ನೋಡಿರಿ, ಈಗ ಆಲ್ಮೋಸ್ಟ್ ಗೋಲ್ಡನ್ ಬ್ರೌನ್ ಬಂದೈತಿ ಈಗ. ಈಗ ನೋಡಿರಿ, ಒಂದು ಗ್ಲಾಸ ರವೆ ಐತಂದ್ರೆ ರೀ 3 ಗ್ಲಾಸ ನೀರು ಹಾಕೋಬೇಕು ನೋಡಿರಿ ರವಕ್ಕೆ. ಒಂದು ಗ್ಲಾಸ ರವೆ ಐತಂದ್ರೆ 3 ಗ್ಲಾಸ್ ನೀರು ಹಾಕೋಬೇಕು ನೋಡಿರಿ. ಈಗ ನಾ ತೊಗೊಂಡಿರುವಂಥ ರವೆ ರೀ 2 ಗ್ಲಾಸ್ ಐತಿ, ಅದಕ್ಕೆ ನಾವು 6 ಗ್ಲಾಸ್ ನೀರು ಹಾಕೋಬೇಕು. ಈಗ ಆಲ್ಮೋಸ್ಟ ಬಿಸಿನೀರಕ್ಕೆ ಆಚೆ ಕಡೆ ಒಂದು ಸೈಡ ಕಾಯ್ಲಕ್ಕೆ ಇಟ್ಟಿದ್ದೆ. ಅವು ಕುದಿ ಬಂದವ ನೀರು. ಕುದಿ ನೀರು ಬಂದ ಬಳಿಕ ಈಗ ಹಾಕೋತಾ ಇದ್ದೀನಿ ನೋಡಿರಿ. ಈಗ ಉಪ್ಪಿಟ್ಟದಾಗ ಈ ರೀತಿ ಹಾಕೊಂಡ್ರಂದ್ರೆ ಒಗ್ಗರಣೆ ಒಳಗೆ ಈ ಥರ ಕುದಿ ನಿಂತಿರೋ ನೀರು ಹಾಕೋತಂದ್ರೆ ಉಪ್ಪಿಟ್ಟು ಭಾಳ ಜಲ್ದಿ ಆಗ್ತೈತಿ ಮತ್ತು ಭಾಳ ಲೇಟ್ ಆಗೋದಿಲ್ಲ ನೋಡ್ರಿ ಅದು. ಈ ಪ್ರೊಸೀಜರ್ಲೆ ಮಾಡ್ರೆ. ಮತ್ತು ಅದು ಗ್ಲಾಸ ಹಿಡಿಲಾಕ ಬರ್ತಾಯಿಲ್ಲ, ಅದಕ್ಕೆ ಒಂದು ಪಕ್ಕಡ್ ತೊಗೊಂಡ ಹಿಡ್ದು ನೋಡಿರಿ, ನೀರು ಸುಡ್ಲಾತ್ತವ. ಈಗ ನೋಡಿರಿ, ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ಮತ್ತು ಕೊತ್ತಂಬರಿ ರೀ ಮತ್ತು ಸ್ವಲ್ಪ ಸಕ್ಕರೆ ಇವೆಲ್ಲ ಹಾಕ್ಕೊಂಡು ತಿರುವಾಡೆ ತೆಗೆದೆ ನೋಡಿರಿ. ಅಂತ ಲಿಂಬೆಹಣ್ಣು ಯಾವಾಗ ಹಾಕೋದಪ್ಪ ಅಂದ್ರೆ ರೀ, ಲಾಸ್ಟ ಮೂಮೆಂಟ್ಗೆ ಹಾಕೋಬೇಕು. ಈಗ ಬರೀ ಹಿಂಡ್ಕೊಳತ್ತೀನಿ ಕರೆ, ಈಗೇನು ಹಾಕೋದಿಲ್ಲ. ಈಗ ಕುದಿ ಬಂದೈತಿ. ಈಗ ಅದು ಕುದೀತಿರೋ ನೀರಿಗೆ ರವೆ ಹಾಕೋತಾ ಇದ್ದೀನಿ.
2 ಗ್ಲಾಸ ರವೆ ಹಾಕ್ಕೊಂಡು ಕುದಿ ಬರೋವರೆಗೆ ಬಿಟ್ಟು. ಈಗ ನೋಡ್ರಿ, ಹೋಟೆಲ್ ಶೈಲಿಯ ರೀತಿನೇ ಆಗ್ತೈತಿ. ಭಾಳ ಉದುರು ಆಗೋದಿಲ್ಲ, ಭಾಳ ಮೆತ್ತಗೂ ಆಗೋದಿಲ್ಲ. ಈ ಪ್ರೊಸೀಜರ್ಲಿ ಮಾಡ್ಕೊಂಡ್ರೆ 1 ಗ್ಲಾಸ್ ರವೆಗೆ 3 ಗ್ಲಾಸ್ ನೀರು ಹಾಕೋತಂದ್ರೆ ರೀ, ಮತ್ತು ಗಂಟು ಗಂಟಾಗೋ ಪ್ರಶ್ನೆನೇ ಬರೋಂಗಿಲ್ಲ, ಯಾವುದು ಮೆತ್ತಗಾಗೋ ಸಮಸ್ಯೆ ಬರೋಂಗಿಲ್ಲ. ಈ ಥರ ಉಪ್ಪಿಟ್ಟು ಈ ರೀತಿ 1 ಗ್ಲಾಸಿಗೆ 3 ಗ್ಲಾಸ್ ನೀರು ಅಂದ್ರೆ ರೀ ಯಾವುದೇ ಸಮಸ್ಯೆ, ಉಪ್ಪಿಟ್ಟು ಬಿರುಸ ಏನೂ ಆಗೋದಿಲ್ಲ ನೋಡಿರಿ. ಉಪ್ಪಿಟ್ಟು ಸಾಫ್ಟ್ ಆಗ್ತೈತಿ, ಚಲೋ ಆಗ್ತೈತಿ ನೋಡ್ರಿ ಉಪ್ಪಿಟ್ಟು. ಈ ರೀತಿ ಮಾಡ್ಕೊತಂದ್ರೆ ಈಗ ನೋಡ್ರಿ, ಇಷ್ಟು ಕುದಿ ಇರ್ತನ ಆರಿಸಿ ಬಿಡ್ಬೇಕು ರೀ. ಇನ್ನೂ ನೀರಿನ ಅಂಶ ಐತಿ ಆರಿಸಿ ಬಿಡ್ಬೇಕು. ಅಂದಾಗ ಮತ್ತೆ ತಂತನ ಉಮ್ಕೊಂಡ ಅದು ಗಟ್ಟಿ ಆಗತ್ತದ ನೋಡ್ರಿ. ಈಗ ಈ ರೀತಿ ಮೆತ್ತಗಾಗೈತಿ. ಈಗ 10 ನಿಮಿಷ ಬಿಟ್ಟು ತೆಗೆದ ಸ್ವಲ್ಪ ಲಿಂಬೆಹಣ್ಣು ಹಾಕೋದು ನೋಡ್ರಿ. ಅದು ಉಮ್ಕೊಂಡ ಬಳಕ ಲಿಂಬೆಹಣ್ಣು ಹಾಕೋತಂದ್ರೆ ಈಗ ಲಿಂಬೆಹಣ್ಣು ಹಾಕೋಬೇಕು. 10 ನಿಮಿಷ ಬಿಟ್ಟು ಬಳಕ ಹಾಕೋಬೇಕು. ಕುದೀತಿರುವ ನೀರಿನಾಗ ಲಿಂಬೆಹಣ್ಣು ಹಾಕೋಬಾರ್ದು. ಮತ್ತು ಅದು ಕೈ ಬಿಡೋ ಅಂಶ, ಕೈ ಬಿಡೋ ಸಾಧ್ಯತೆ ಹೆಚ್ಚಿರ್ತೈತಿ. ಈಗ ನೋಡ್ರಿ, ಹೊಲಕ್ಕೆ ಬಂದೇನೆ. ಅಲ್ಲಿ ಹೊಲದಾಗ ಆಳುಗಳೆಲ್ಲ ಗೊಂಜಾಳ ತುಂಬಿ ಟ್ಯಾಕ್ಟ್ರ್ ಒಳಗೆ ಹಾಕ್ಲತ್ತಾರ ನೋಡ್ರಿ. ಅವ್ರ ಒಪ್ಪತ್ತ ಮಾಡೋರಿದ್ರು, ಇನ್ನು 1 ಗಂಟೆಗೆ ಹೋಗಾರಿದ್ರು. ಇನ್ನೂ 2 ತಾಸಿನ ತೆಗೆದಿತ್ತು ರೀ. ಅದಕ್ಕೆ ಇದು ಮನ್ಯಾಗ ನಾಷ್ಟ ತರಿಸ್ತನು ಮುಗಿಸಿ ಹೋಗ್ರಿ ಅಂತೆ ಮತ್ತು
ಮುಗ್ದೈತಿ, ಬರ್ತೀವಿ.
ಮುಗಿಸಿ ಹೋಗ್ಬೇಕಂತ ನಿಂತಾರ. ಮತ್ತು ಅವರ ಡಬ್ಬಿ ತಂದಿರಂಗಿಲ್ಲ ರೀ. ಅವ್ರ ಮಧ್ಯಾಹ್ನ ಒಪ್ಪತ್ತಂದ್ರೆ ಮನೆಗೆ ಹೋಗಿ ಊಟ ಮಾಡ್ತಾರಂತ ತಂದಿರಂಗಿಲ್ಲ. ಈಗ ನೋಡ್ರಿ, ಟ್ಯಾಕ್ಟ್ರ ಅಲ್ಲಿ ಸುರ್ಲಕ್ಕೆ ಹೋಗೈತಿ. ತಳ ಬಿದ್ದಿರುವಂಥ ತೆನೆಗಳ ಆರ್ಸ್ಕೊತ ಹಂಗೆ ಹೊಂಟಿ ನೋಡ್ರಿ. ಅವ ಹೊಲದಾಗ ಬಿದ್ದಿರ್ತಾವ, ಕಾಣಂಗಿಲ್ಲ. ಹನಿ ಹನಿ ಕೂಡ್ರೆ ಹಳ್ಳ ಅಂದ್ರೆ ಕಾಳು ಕಾಳು ಕೂಡಿದ್ರೆ ತೆನಿ ಅಂತಂದ. ಈಗ ನೋಡ್ರಿ, ಹನಿ ಹನಿ ಕೂಡ್ರೆ ಹಳ್ಳ, ತೆನಿ ತೆನಿ ಕೂಡ್ರೆ ರಾಶಿ. ನೋಡ್ರಿ, ಎಲ್ಲ ಕಡೆ ನಾವು ಎಷ್ಟು ತೆನೆ ಇಲ್ಲಾಂದ್ರೆ ನಾನಾ ಒಂದು ಬಿಟ್ಟು ತೆನೆ ಅಲ್ಲಿ ಇಲ್ಲಿ ಬಿದ್ದಿದ್ದು ಒಂದು ತೆನೆ ಬಿಟ್ಟು ಒಳೆ ಮಾಡಿ ತಂದು ಸುರಿ ನೋಡ್ರಿ ಇಲ್ಲಿ. ಅಂದ್ರೆ ಅವ್ರು ಗಡ್ಬಡ್ಯಾಗ ತುಂಬಿರ್ತಾರೆ, ಅವ್ರಿಗೆ ಇದನ್ನಾಗಿರಂಗಿಲ್ಲ. ನಮ್ಮವ್ರಂದ್ರು ಮತ್ತೆ ಒಂದು ರೌಂಡ್ ಹಾದ್ವಾ ಆಮೇಲೆ ಸಿಗ್ತಾವೆ ನೋಡ ಅಂಟೆ ಮತ್ತೆ ಒಂದು ರೌಂಡ ತಿರುಗಾಡಿ ಹೋಗಿ ಬಂದ ತಂದು ಸುರಿ ನೋಡ್ರಿ. ಒಂದು ಬಿಟ್ಟು ಹೊಂಟಿವು. ತೆನೆ ಮುರಿತಾರ, ತೆನೆ ಒಳಗೆ ತೆನೆ ಮುರಿದು ಉಳ್ದಿರ್ತಾವೆ. ಒಬ್ರು ಹಿಂದೆ ಒಬ್ರು ಬೇಕೇ ನೋಡ್ರಿ ಆಳುಗಳಿಂದ. ಅಂದ್ರೆ ಅವರೇ ನಮ್ಗೆ ಬೇಕಂತ ಬಿಟ್ಟಿರಂಗಿಲ್ಲ, ಒಂದೊಂದು ಅಕಸ್ಮಾತಾಗಿ ಬಿಟ್ಟಿರ್ತಾರೆ. ಅದ್ರಾಗ ಉಳ್ದು ಅಂದ್ರೆ ನಾವು ನೋಡ್ಕೋತ ಹೋಗಿ ಒಂದೊಂದು ಮುರಿದು ತೆಗಿಬೇಕು ನೋಡ್ರಿ. ಹಿಂದೊಬ್ಬರು ಬೇಕೇ ಬೇಕು ಆಳುಗಳ ಜೊತೆ.
ಈಗ ನೋಡ್ರಿ, 10 ಟ್ಯಾಲಿ ಟ್ಯಾಕ್ಟ್ರ್ ಐತ್ರದ. ಈಗ ಬಾಳೆ ಗಿಡದಾಗ ನಾಷ್ಟಕ್ಕೆ ಮಾಡಾಕ ಬಂದಾರವ್ರ. ಇಲ್ಲಿ ನೋಡ್ರಿ, ಬಾಳೆ ಗಿಡ ಒಂದಿಟ್ಟು ಕಸ ತೆಗೆದ ಹೋಗ್ಯಾರ. ಅಲ್ಲಿ ಎಲ್ಲ ಡಿಗ್ ಹಾಕಿಟ್ಟಾರದ. ಅದನ್ನೆಲ್ಲ ಹೊರಗೆ ತೆಗೆದು ಹೋಗದ ನಾಷ್ಟಕ್ಕೆ ಇಲ್ಲೇ ಕುಂಡ್ರಾರ್ಜಿ ನೋಡ್ರಿ. ಇಲ್ಲಿ ಜೇನು ಐತೆ ಜೇನ ಬಿಡಿಸ್ಲಕ್ಕ ಮತ್ತು ಇದು ಮಾಡ್ರವ್ರ. ಜೇನಾನು ಬಿಡಿಸ್ರಿ, ಬಿಡಿಸಿ ಎಲ್ಲರೂ ತಿಂದ್ರು ಭೀ.
ಮೇವ ಇಲ್ದ ದಂಡಿ ಹೋಗ್ಯಾರ ಎಲ್ಲಾರಿ.
ನೋಡ್ರಿ, ಈಗ ಈ ರೀತಿ ಪ್ಯಾಕ್ ಆಗ್ತಾರ. ಏನೂ ಅವ್ರಿಗೆ ಮೈ ದೂಸಾಗೋದಿಲ್ಲ, ಧೂಳಾಗೋದಿಲ್ಲ, ಮತ್ತು ಯಾವುದು ಪ್ರಾಬ್ಲಮ್ ಬರೋದಿಲ್ಲ, ಬಿಸಿಲು ಅನ್ನೋದು ಸಮಸ್ಯೆನೇ ಬರೋದಿಲ್ಲ ರೀ. ಎಷ್ಟು ಹೊಲ್ದಾಗ ದಗದ ಮಾಡ್ರಿ ಭೀ ಮಾಡಿ ಮಾಡಲ್ದಂಗೆ ಕಾಣ್ತಾರೆ. ಮತ್ತು ಹೋಗಾಗ ಟಾಪ್ ಟಿಪ ಇರ್ತಾರೆ ನೋಡ್ರವ್ರ. ಅಟ್ ಮತ್ತು ದಗದ ಮಾಡಿ ಮಾಡಿಲ್ದಂಗೆ ಕಾಣ್ತಾರೆ. ದಗದ ಮಾಡಿ ಫುಲ್ ಕಣ್ಣು ಎಡ ಕಾಣ್ತಾವ ಅವ್ರಿಗೆ. ಈಗ ನೋಡ್ರಿ, ಈಗ ಜೇನ ಬಿಡಿಸ್ಯಾರ, ಎಲ್ಲರಿಗೆ ತಿನ್ಬಾರತಂದ ಬಾಳೆ ಎಲೆಯಾಗ ಹಿಡ್ಕೊಂಡಾರ ಕಾಕುಗಳ. ನೋಡ್ರಿ ಎಲ್ಲರ ಚಕ್ಕ. ನಾ ಸ್ವಲ್ಪ ಮನೆಗೆ ಹೋಗ್ತಾ ತನ್ನಿ, ಉಳ್ದನವ್ರೆಲ್ಲರೂ ಅಲ್ಲೇ ತಮಗೆ ಎಷ್ಟು ಬೇಕು ಅಟ್ಟ ತೊಗೊಂಡ ಹೋದ್ರ ನೋಡ್ರಿ.